ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ದೇಶದಲ್ಲಿ ಬಹಳಷ್ಟು ಜನರಿದ್ದಾರೆ. ತಿನ್ನೋದು ಇಲ್ಲಿ ಅನ್ನ, ಹಾಕೋದು ಇಲ್ಲಿಯ ಬಟ್ಟೆ, ತೊಳೆಯೋಕೆ ಕುಡಿಯೋಕೆ ಭಾರತದ ನೀರು. ಆದರೆ ಇಲ್ಲಿದ್ದುಕೊಂಡು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಾರೆ. ಇದು ಕರ್ನಾಟಕದ ವಿಧಾನಸೌಧದಲ್ಲೂ ಆಗಿತ್ತು, ಆಗಾಗ ಬೇರೆ ಕಡೆಗಳಲ್ಲೂ ಆಗ್ತಾನೆ ಇರುತ್ತೆ. ಅದರಲ್ಲೂ congress ಸರ್ಕಾರ ಇದೆ ಅಂದರೆ ಮುಗಿದೇ ಹೋಯ್ತು. congress ಪಕ್ಷವನ್ನೇ ಇವರು ಹುಟ್ಟಿಸಿದ್ದು ಅನ್ನೋ ರೀತಿ ಆಡ್ತಾನೆ ಇರ್ತಾರೆ. ಆದರೆ ಬೇರೆ ಕಡೆ ಮಾಡೋಕ್ಕೆ ಹೋದರೆ ಆಗುತ್ತಾ? ಖಂಡಿತ ಆಗಲ್ಲ. ಈಗ ಅಂಥದ್ದೇ ಘಟನೆ ಮೊನ್ನೆ ನಡೆದಿದೆ. ಮೊನ್ನೆ Bharat Pakistan champions trophy match ನಡೀತಾ ಇತ್ತು. ಆಗ rohit sharma ಔಟ್ ಆದಾಗ ರಸ್ತೆ ಬದಿಯಲ್ಲಿ cricket ನೋಡ್ತಾ ಇದ್ದ ಒಬ್ಬ ಪಾಕಿಸ್ತಾನ್ ಜಿಂದಾಬಾದ್ ಅಂತಾನೆ. ಅವನ ಕರ್ಮ, ಅಲ್ಲಿ ಇರೋದು congress ಸರ್ಕಾರ ಅಲ್ಲ, ಇಲ್ಲ ಅಂದರೆ siddaramaiah ಸಿ ಎಂ ಕೂಡ ಅಲ್ಲ. ಹೀಗಾಗಿ ನೀನು ಜಿಂದಾಬಾದ್ ಹೇಳ್ತೀಯಾ ಅಂತ ಬುಲ್ಡೋಸರ್ ಬಂದೇ ಬಿಡ್ತು. ಆಮೇಲೆ ಏನೇನೋ ಆಗೋಯ್ತು. ಹಾಗಾದರೆ ಅಲ್ಲಿ ನಡೆದಿದ್ದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೂರು ದಿನಗಳ ಹಿಂದೆ ಭಾರತ ಪಾಕಿಸ್ತಾನ ಮ್ಯಾಚ್ ದುಬೈನಲ್ಲಿ ಇತ್ತು. ನಾವೆಲ್ಲರೂ ನೋಡ್ತಾ ಇದ್ವಿ. ಭಾರತ ಪಾಕಿಸ್ತಾನ ಮ್ಯಾಚ್ ಅಂದರೆ ಕೇಳಬೇಕೇನ್ರಿ, ಇಡೀ ಪ್ರಪಂಚ ನೋಡೋಕ್ಕೆ ಕಾಯ್ತಾ ಇರುತ್ತೆ. ಇನ್ನು ಭಾರತ ಪಾಕಿಸ್ತಾನದಲ್ಲಿ ಇರೋ ಎಲ್ಲರೂ ಕೆಲಸವನ್ನು ಬಿಟ್ಟು ಟಿ ವಿ ಮುಂದೆ ಕೂತ್ಕೋತಾರೆ. ಇನ್ನು ಕೆಲವರು ಟಿ ವಿ ಒಳಗೆ ಹೋಗಿರ್ತಾರೆ ಬಿಡಿ. ಇದು ಕೇವಲ ಕ್ರೀಡೆ ಅಲ್ಲ, cricket ಮಾತ್ರ ಅಲ್ವೇ ಅಲ್ಲ. ಸೋಲೋದು ಗೆಲ್ಲೋದು ಇದರ ಲೆಕ್ಕಾಚಾರ ಕೂಡ ಅಲ್ವೇ ಅಲ್ಲ. ಅದು ಒಂಥರ ಬದ್ಧ ವೈರಿಗಳ ಕಾದಾಟ ಅಂತ ತಿಳ್ಕೊಂಡು ಆಡೋ ಆಟ. ಈ ಮ್ಯಾಚಲ್ಲಿ ಭಾರತ ಗೆಲ್ಲಬೇಕು ಅಂತ ಭಾರತೀಯರು ಕಾಯ್ತಾ ಇದ್ವಿ. ಅದೇ ರೀತಿ ಪಾಕಿಸ್ತಾನದಲ್ಲಿ ಭಾರತವನ್ನು ಹೇಗಾದರೂ ಮಾಡಿ ಸೋಲಿಸಬೇಕು ಅಂತ ಕಾಯ್ತಾ ಕೂತ್ಕೊಂಡಿದ್ರು. ಆದರೆ ಏನ್ರಿ ಮಾಡೋದು, ಹಣೆ ಬರಹಕ್ಕೆ ಹೊಣೆ ಯಾರು? ಈ ಪಾಕಿಸ್ತಾನದಂಥ ಜೋಕರ್ಗಳು ಇರೋ ಜೋಕರ್ ಟೀಮ್ ಇನ್ನೊಂದಿಲ್ವೇ? ಹಾಗಾಗಿ ಭಾರತ ಈ ಪಂದ್ಯವನ್ನು ಸುಲಭವಾಗಿ ಗೆದ್ದುಕೊಂಡಿದ್ದು ನಾವೆಲ್ಲ ನೋಡಿದ್ವಿ. ಆದರೆ ಪಾಕಿಸ್ತಾನದಲ್ಲಿ ಒಂದಿಷ್ಟು ಚೀನಾದ ಟಿ ವಿಗಳು ಪುಡಿ ಪುಡಿ ಆದವು. ಅವೆಲ್ಲ ಚೀನಾ ಬ್ರ್ಯಾಂಡ್. ಆದರೂ ಒಂದು ಟಿ ವಿಗೆ ಕಡಿಮೆ ಅಂದರೂ ಅರುವತ್ತು ಇಲ್ಲ ಅಂದರೆ ಎಪ್ಪತ್ತು ಸಾವಿರ ಕೊಡಬೇಕು ಕಣ್ರಿ. ಭಾರತದಲ್ಲಿ ಫುಲ್ ಸೆಲೆಬ್ರೇಷನ್. ಈ ಗ್ಯಾಪಲ್ಲಿ ಭಾರತದ ನಾಯಕ rohit sharma ಇನ್ನಿಂಗ್ಸ್ ಆರಂಭ ಮಾಡೋಕ್ಕೆ ಬರ್ತಾರೆ. rohit sharma ಅಂದರೆ ಎಲ್ಲರೂ ಕಾಯ್ತಾ ಇರ್ತಾರೆ. ಯಾಕಂದರೆ ಅವರ ಬ್ಯಾಟಿಂಗ್ ಇರೋದೇ ಹಾಗೆ. ಅವರು ಇರೋವರೆಗೂ ಚಚ್ಚಿ ಬಿಸಾಕ್ತಾರೆ, ಆಟವನ್ನು ಶುರು ಮಾಡ್ತಾರೆ. ಇಪ್ಪತ್ತು ರನ್ ಇದ್ದಾಗ Shahin sha afridi ಅವರ ಯಾರ್ಕರ್ ಬಾಲ್ಗೆ ಬೋಲ್ಡ್ ಆದರು. ಆಗ ಬಹಳಷ್ಟು ಜನರಿಗೆ ಬೇಜಾರಾಯಿತು, ಏನಪ್ಪ rohit sharma ಬ್ಯಾಟಿಂಗ್ ನೋಡೋಣ ಅಂತ ಬಂದರೆ ಹೀಗಾಯ್ತಲ್ಲ ಅಂತ. ಯಾಕಂದರೆ ರೋಹಿತ್ ಅವರ ಬ್ಯಾಟಿಂಗ್ ಅಂದರೆ ಅದ್ಭುತ, ಅಮೋಘ. ಆಗ ನಿಜ ಭಾರತೀಯರಿಗೆ ಬೇಜಾರು ಕೂಡ ಆಯಿತು. ಕೇವಲ ಭಾರತೀಯರು ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲೇ ಬಹಳಷ್ಟು ಜನ ಬೇಜಾರಾಗಿರ್ತಾರೆ.
ಆದರೆ ಭಾರತದಲ್ಲೇ ಇರೋ, ಭಾರತದ ಒಳಗೆ ಬದುಕ್ತಾ ಇರೋ, ಭಾರತದ ಒಳಗೆ ಅಂಗಡಿಯನ್ನು ಇಟ್ಕೊಂಡು ಜೀವನ ನಡೆಸ್ತಿರೋ ಬಹಳಷ್ಟು ಜನರಿಗೆ ಖುಷಿಯಾಗಿದೆ. ಕೆಲ ಭಾವನೆಗಳನ್ನು ನಾವು ತುಂಬ ಹೊತ್ತು ಒಳಗೆ ಇಟ್ಕೊಳ್ಳೋಕೆ ಆಗಲ್ಲ. ಅದು ಖುಷಿ ಆಗಲಿ, ದುಃಖ ಆಗಲಿ, ಏನೇ ಆಗಿರಲಿ, ಎಷ್ಟೊತ್ತು ಅಂತ ಒಳಗೆ ಇಟ್ಕೊಳ್ಳೋಕೆ ಆಗತ್ತೆ? ಒಂದು ಹಂತಕ್ಕೆ ಬಂದ ಮೇಲೆ ಹೊರಗೆ ಬರಲೇಬೇಕು. ಅದೇ ರೀತಿ ಮುಂಬೈನಲ್ಲಿ ರಸ್ತೆ ಬದಿಯಲ್ಲಿ ಅಂಗಡಿಯನ್ನು ಹಾಕ್ಕೊಂಡು ಮ್ಯಾಚ್ ನೋಡ್ತಾ ಇದ್ದ ವ್ಯಕ್ತಿ rohit sharma ಔಟ್ ಆದ ತಕ್ಷಣ ಫುಲ್ ಹ್ಯಾಪಿಯಾಗಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಗಂಟಲು ಹರ್ಕೊಂಡು ಕೂಗೇ ಬಿಟ್ಟ. ಜನ ಬಿಡ್ತಾರೇನ್ರಿ? ಅವನ ಸುತ್ತಲೂ ಇರೋರು ಏನು ಪಾಕ್ ಪ್ರೇಮಿಗಳ? ಅವರ ಡ್ಯಾಡಿ ಆಣೆ ಅಲ್ಲ, ಎಲ್ಲರೂ ಭಾರತೀಯರೇ. ಇವನೇ ಅವನ ಅಯೋಗ್ಯ ಅಂತ ಅವನ ಕಡೆ ನೋಡಿದ್ರು. ಏನಾದರೂ ಮಾಡಬೇಕು, ಇವನಿಗೆ ಬುದ್ಧಿಯನ್ನು ಕಲಿಸಬೇಕು, ಇವನ ಒಳಗೆ ದೇಶ ಪ್ರೇಮವನ್ನು ಬರೋ ಹಾಗೆ ಮಾಡಬೇಕು ಅಂದ್ಕೊಂಡ್ರು. ಎಲ್ಲರೂ ಬಾಯಿ ಮಾತಲ್ಲಿ ಬುದ್ಧಿ ಹೇಳಿದ್ರು. ಜೊತೆಗೆ ಪೊಲೀಸ್ವರೆಗೂ ಈ ವಿಚಾರ ಹೋಯ್ತು. ಈ ವಿಡಿಯೋ ಕೂಡ ವೈರಲ್ ಆಯಿತು. ಮಹಾರಾಷ್ಟ್ರದಲ್ಲಿರೋದು congress ಸರ್ಕಾರ ಅಲ್ಲ, ಇರೋದು bjp ಸರ್ಕಾರ. ಅದರಲ್ಲೂ devendra fadnavis ಮುಖ್ಯಮಂತ್ರಿ. ಅಲ್ಲಿಯವರೆಗೂ ಈ ವಿಷಯ ಹೋಗೇ ಬಿಡ್ತು. ಆಗ ಆ ವ್ಯಕ್ತಿಯ ಅಂಗಡಿ ಯಾವ ಜಾಗದಲ್ಲಿದೆ ಅನ್ನೋದನ್ನು ಚೆಕ್ ಮಾಡಿದರು. ಸರ್ವೆ ರಿಪೋರ್ಟ್ ನೋಡಿದ್ರು. ಅದು ಅಕ್ರಮವಾಗಿ ಕಟ್ಟಿದ್ದು ಅಂತ ಗೊತ್ತಾದ ತಕ್ಷಣ ಆ ಪಾಕಿಸ್ತಾನದ ಪ್ರಿಯತಮ ಇದ್ನಲ್ಲ, ಅರೆಸ್ಟ್ ಮಾಡಿದ್ರು. ಇನ್ನೊಂದು ಕಡೆ ಬುಲ್ಡೋಸರ್ ತಂದು ಅಂಗಡಿಯನ್ನು ನೆಲಸಮ ಮಾಡ್ತು. ತಿನ್ನೋ ಅನ್ನಕ್ಕೆ ಹೇಲನ್ನ ಹಾಕೊಳ್ಳೋದು ಅಂದರೆ ಇದೆ ಅಂತ ಈಗ ಗೊತ್ತಾಗ್ತಾ ಇದೆ. ಅವನಿಗೆ ಬುದ್ಧಿ ಬಂತ ಇಲ್ವಾ ಅಂದರೆ ಸದ್ಯಕ್ಕೆ ಅವನ ಮೇಲೆ ದೇಶದ್ರೋಹದ ಕೇಸ್ ಬಿದ್ದಿದೆ. ಈಗ ಜೈಲಿನಲ್ಲಿ ಒಂದು ಎರಡು ಮೂರು ಅಂತ ಕಂಬಿಯನ್ನ ಎಣಿಸ್ತಾ ಇದ್ದಾನೆ. ದೇಶದ ಒಳಗೆ ಇದ್ದು ದೇಶದ ಪ್ರಜೆಯಾಗಿ ದೇಶದಲ್ಲಿ ಸಿಗೋ ಎಲ್ಲ ಸೌಲಭ್ಯಗಳನ್ನು ತಗೊಂಡು ದೇಶದ ಮೇಲೆ ಪ್ರೇಮ ಇಲ್ಲದೆ ಪಾಕಿಸ್ತಾನಕ್ಕೋ ಇನ್ಯಾವುದೋ ದೇಶದ ನಾಯಿಗಳ ಹಾಗೆ ಬದುಕ್ತಾ ಇರ್ತಾರಲ್ಲ, ಅವರಿಗೆ ಇಂಥ ಟ್ರೀಟ್ಮೆಂಟ್ ಕೊಟ್ಟರೆ ಒಂದಷ್ಟು ಜನ ನೆಟ್ಟಿಗೆ ಆಗಬಹುದೇನೋ. ಈ ವಿಚಾರ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ವಿಧಾನಸೌಧದಲ್ಲೂ ಪಾಕ್ ಪರ ಘೋಷಣೆಗಳು ಕೇಳಿದ್ವು, ಅಂದರೆ ಕೂಗಿದ್ರು. ಅದ್ಯಾವುದೋ ರಾಜ್ಯಸಭಾ ಚುನಾವಣೆ, ಅದರಲ್ಲಿ ಮತ ಹಾಕೋರು ಮೂರು ಮತ್ತೊಂದು ಜನ. ನಸೀರ್ ಅನ್ನೋ ವ್ಯಕ್ತಿ ಗೆದ್ದಿದ್ದ. ಅವನ ಪಟಾಲಂಗಳು ಗೆದ್ದ ಖುಷಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರು. ಆ ಘಟನೆ ನಡೆದು ಎಫ್ ಐ ಆರ್ ಆಗಿ ಎಫ್ ಎಸ್ ಎಲ್ ರಿಪೋರ್ಟ್ ಬಂದು ಒಂಬತ್ತು ತಿಂಗಳಾಯಿತು. ಆದರೆ ಇಲ್ಲಿವರೆಗೆ ಅದೇನಾಯಿತು ಅನ್ನೋದು ಯಾವನಿಗೂ ಗೊತ್ತಿಲ್ಲ. ಯಾಕಂದರೆ ಇಲ್ಲಿರೋದು congress ಸರ್ಕಾರ, ಅದರಲ್ಲೂ siddaramaiah ಮುಖ್ಯಮಂತ್ರಿ. ಈ ಪಕ್ಷ ನಮ್ಮ ಸಿ ಎಂ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ ಬಿಡಿ, ಏನು ಅಂತ ಅದು ಏನು ಅಂತ ನೀವೇ ಕಮೆಂಟ್ಸಲ್ಲಿ ತಿಳಿಸ್ಬಿಡಿ. ಆದರೆ ಏನು ಮಾಡೋದು, ಮುಂಬೈಯಲ್ಲಿ ಆಗಿದ್ದಕ್ಕೆ fadnavis ಥರ ದೇಶಪ್ರೇಮಿ ಸಿ ಎಂ ಇರೋ ರಾಜ್ಯ, ಅಲ್ಲಿ ಆ ಕ್ಷಣಕ್ಕೆ ಆಕ್ಷನ್ ಆಯಿತು, ಅಂಗಡಿ ನೆಲಸಮ ಆಯಿತು, ಅವನು ಜೈಲಿಗೂ ಹೋದ. ಆದರೆ ಕರ್ನಾಟಕದಲ್ಲಿ ಎಲ್ಲರೂ ಬೇಲ್ ಮೇಲೆ ಹೊರಗಿರ್ತಾರೆ, ಇಲ್ಲ ಅಂದರೆ ಎಫ್ ಎಸ್ ಎಲ್ ರಿಪೋರ್ಟ್ ಯಾವುದೋ ಆಫೀಸಲ್ಲಿ ಮೂಲೆಯಲ್ಲಿ ಕೊಳಿತಾ ಬಿದ್ದಿರುತ್ತೆ. ಇದರ ಬಗ್ಗೆ ಯಾರಿಗೂ ಬೇಕಿಲ್ಲ, ನಮ್ಮ ಜನರಿಗೆ ಮೊದಲೇ ಬೇಕಿಲ್ಲ. ಅವರಿಗೆ ಬರೋ ಬಿಟ್ಟಿ ಭಾಗ್ಯಗಳು ಒಂದಷ್ಟು ಸಿಕ್ಕರೆ ಭಿಕ್ಷೆ ಬೇಡ್ಕೊಂಡು ತಿಂತಾರೆ.
ಗೆಳೆಯರೆ, ವಿಧಾನಸೌಧದಲ್ಲಿ ನಡೆದ ಪಾಕ್ ಪರವಾಗಿ ಘೋಷಣೆ ಕೂಗಿದ್ದು ಎಲ್ಲರಿಗೂ ನೆನಪು ಇದ್ದೇ ಇರುತ್ತೆ. ಅದೇ ರೀ, ರಾಜ್ಯಸಭೆಗೆ ಜಾಸ್ತಿ ಹಣ ಕೊಟ್ಟವರನ್ನ, ಪಕ್ಷಕ್ಕೆ ಗುಲಾಮರ ರೀತಿ ಇರೋರನ್ನ ಆಯ್ಕೆ ಮಾಡ್ತಾರಲ್ಲ, ಅದು ಕರ್ಮ. ಅಂದರೆ ಅವರ ಹಿಂದೆ ಒಂದಷ್ಟು ಚೇಲಗಳು, ನಾಯಿಗೆ ಈ ನಾಯಿ ಬಾಲ ಇರುತ್ತಲ್ಲ ಆ ರೀತಿ ಇದ್ದೇ ಇರ್ತಾರೆ. ಇವರೇನು ಜನರಿಂದ ಆಯ್ಕೆ ಆಗಿರಲ್ಲ, ಗ್ರಾಮ ಪಂಚಾಯತಿ ಚುನಾವಣೆಗೆ ನಿಲ್ಲೋಕು ಲಾಯಕ್ಕಾಗಿರಲ್ಲ. ಅಲ್ಲಿ ನಿಲ್ಲಿಸಿದ್ರು ಸೋಲೋ ಅಭ್ಯರ್ಥಿಗಳು ಕೆಲವರು. ಅವರೇನೋ ಅವರ ಪಕ್ಷದ ನಾಯಕರ ಆಶೀರ್ವಾದದಿಂದ, ಅಂದರೆ ಚೆನ್ನಾಗಿ ನಾಯಕರಿಗೆ ಬಕೆಟ್ ಹಿಡ್ದಿರ್ತಾರಲ್ಲ, ಅದರಿಂದ ಒಂದು ಹುದ್ದೆಯನ್ನು ಅಲಂಕರಿಸ್ತಾರೆ. ಈ ಖುಷಿಗೆ ಕೂಗೋಕೆ ನಾಲ್ಕು ಜನ ಬೇಕಲ್ವಾ, ಅದಕ್ಕೆ ಮುಸ್ಲಿಂ ಅನ್ನೋ ಕಾರಣಕ್ಕೆ ಸುತ್ತಲೂ ಇರೋ ಹಿಂಬಾಲಕರು ಅಂತ ಕರ್ಕೊಂಡು ಬಂದಿರ್ತಾರಲ್ಲ, ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ. ಅವರು ಪಾಕಿಸ್ತಾನದ ಲಾಹೋರ್ನಲ್ಲಿ ಹೋಗಿ ರಾಜ್ಯಸಭೆಯಲ್ಲಿ ಕೂರಲ್ಲ, ಇಲ್ಲಾಂದರೆ ಪಾಕಿಸ್ತಾನದಲ್ಲಿ ಯಾವುದೋ ಮಂತ್ರಿ ಆಗಿಲ್ಲ, ಭಾರತದಿಂದ ಅದರಲ್ಲೂ ಕರ್ನಾಟಕದಿಂದ ಆಯ್ಕೆ ಆಗಿರೋದು. ಆದರೆ ಅಲ್ಲಿ ಪಾಕ್ ಪರ ಘೋಷಣೆಗಳು, ಅದನ್ನು ಪತ್ರಕರ್ತರು ಕೇಳ್ತಾರೆ, ಏನ್ರಿ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ ನಿಮ್ಮ ಬೆಂಬಲಿಗರು ಅಂತ. ಅದು ಯಾರನ್ನ ಆಗ ಆಯ್ಕೆ ಆಗಿದ್ನಲ್ಲ, ಎಂಥವನು ಅವನು, ಅದೇ ನಾಸೀರ್ ಅಂತ. ಆಗ ಅವನು ಕೂಗಾಡಿ ಇರೋ ನರಗಳನ್ನು ಹರ್ಕೊಂಡಿದ್ದ, ಏಯ್ ಹೋಗ್ರಿ, ನಿಮಗೆ ಮೀಡಿಯಾದವರಿಗೆ ಮಾಡೋಕೆ ಕೆಲಸ ಇಲ್ವಾ ಅಂತ. ಇನ್ನೊಬ್ಬ ಇದ್ದ, ಇವನ ಬಾಲ ಅದೆಂಥದ್ದೋ ನಾಶಿ ಪುಡಿಯಂತೆ. ಅದು ಯಾವ ನಾಶಿ ಪುಡಿಯೋ ನಸಿದ ಪುಡಿಯೋ ನಮಗೆ ಗೊತ್ತಿಲ್ಲ. ಅವನನ್ನು ಮಾಧ್ಯಮದವರು ಕೇಳಿದರು, ಸರ್ ವಿಡಿಯೋದಲ್ಲಿ ನೀವು ಇದ್ದೀರಾ, ನೀವು ಪಾಕ್ ಪರ ಘೋಷಣೆ ಕೂಗಿದ್ದು ನಿಜಾನಾ ಸುಳ್ಳ ಅಂತ. ಆಗ ಅವನು ಹೇಳಿದ್ದು, ಸರ್ ನಾನು ಆ ರೀತಿ ಹೇಳೇ ಇಲ್ಲ, ಆ ಥರ ನಾನು ಹೇಳಿದರೆ ಕೋರ್ಟ್ ಯಾವ ಶಿಕ್ಷೆ ಕೊಡುತ್ತೋ ಅದನ್ನು ಅನುಭವಿಸೋಕೆ ನಾನು ರೆಡಿ ಅಂದ. ಆಗ ನಮಗೆ ಅನ್ನಿಸಿದ್ದು, ಅಯ್ಯೋ ಇಂಥ ದೇಶ ಪ್ರೇಮಿಯ ಮೇಲೆ ನಾವೆಲ್ಲ ಅನುಮಾನ ಪಟ್ಬಿಟ್ವಲ್ಲ ಅಂದುಕೊಂಡ್ವಿ. ಆದರೆ ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ ಅಂತ ರಿಪೋರ್ಟ್ ಬಂದೇ ಬಿಡ್ತು. ಆದರೆ ಸರ್ಕಾರ ಯಾರದ್ದು? ಕಾಂಗ್ರೆಸ್ನದ್ದು. ಸಿ ಎಂ ಯಾರು? siddaramaiah. ಆದರೆ ಈ ಘಟನೆ ನಡೆದಾಗ ಕಾಂಗ್ರೆಸ್ನ ಕೆಲ ಸಚಿವರು, ನಾಯಕರು ಸರ್ಟಿಫಿಕೇಟ್ ಕೊಡ್ತಾ ಇದ್ರು, ಜೊತೆಗೆ ಜಡ್ಜ್ಮೆಂಟ್ ಕೂಡ ಇವರೇ ಬರೀತಾ ಇದ್ರು. ಇದರಲ್ಲಿ ಮೊದಲಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್, ಅಯ್ಯೋ ಇವರು ಒಂದಲ್ಲ ಎರಡಲ್ಲ ಹತ್ತು ಸಲ ಕೇಳಿದ್ರಂತೆ. ಆ ಹತ್ತು ಸಲ ಕೂಡ ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಕೇಳಿತ್ತಂತೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ಅಕ್ಕಂಗೆ ಕೇಳಿಸೇ ಇಲ್ವಂತೆ. ಇನ್ನು ಎರಡನೆಯದ್ದು ಮಲ್ಲಿ ಖರ್ಗೆ ಪುತ್ರ ಹರಿಖರ್ಗೆ, ಅವರದ್ದು ಅದೇ ರಾಗ ಅದೇ ಹಾಡು. ಇನ್ನು ಡಿ ಕೆ ಶಿವಕುಮಾರ್ ಹಾಗೆಲ್ಲ ಯಾರು ಕೂಗೇ ಇಲ್ಲ ಅಂತ ಕಾರಲ್ಲೇ ಕುತ್ಕೊಂಡು ಸರ್ಟಿಫಿಕೇಟ್ ಕೊಟ್ಟೆ ಬಿಟ್ರು. ಅವತ್ತಿಗೆ ಸ್ವಲ್ಪ ಸೆನ್ಸ್ ಇರೋ ಥರ ಮಾತಾಡಿದ್ದು siddaramaiah ಮಾತ್ರ. ರಿಪೋರ್ಟ್ ಬರಲಿ, ಕೋರ್ಟ್ ಏನು ಹೇಳುತ್ತೋ ನೋಡೋಣ, ತನಿಖೆ ಆಗ್ತಾ ಇದೆ ಅಂದರು. ಅದನ್ನು ಬಿಟ್ಟರೆ ಎಲ್ಲ congress ನಾಯಕರು ಹರಿದು ಹೋದ ನಾಲಿಗೆ ಇಟ್ಕೊಂಡು ನ್ಯಾಯಾಧೀಶರ ರೀತಿ ತೀರ್ಪನ್ನು ಕೊಟ್ಟೇ ಬಿಟ್ರು. ಈಗ ಎಫ್ ಎಸ್ ಎಲ್ ರಿಪೋರ್ಟ್ ಬಂದು ಒಂಬತ್ತು ತಿಂಗಳಾಗಿದೆ. ಅಯ್ಯೋ, ಈ ಒಂಬತ್ತು ತಿಂಗಳಲ್ಲಿ ಅದೆಷ್ಟು ಜನರಿಗೆ ಮಕ್ಕಳಾಗಿವೆಯೋ ಲೆಕ್ಕ ಇಲ್ಲ. ಆದರೆ ಎಫ್ ಎಸ್ ಎಲ್ ರಿಪೋರ್ಟ್ ಬಂದು ಒಂಬತ್ತು ತಿಂಗಳಾದರೂ ಪಾಕ್ ಪರ ಘೋಷಣೆ ಕೂಗಿದವರು ಏನಾದರೂ, ಹೇಗಿದ್ದಾರೆ, ತನಿಖೆ ಏನಾಯಿತು, ನ್ಯಾಯಾಲಯದಲ್ಲಿ ಕೇಸ್ ಎಲ್ಲಿಗೆ ಬಂದಿದೆ, ತೀರ್ಪು ಯಾವಾಗ ಬರುತ್ತೆ, ಶಿಕ್ಷೆ ಯಾವಾಗ ಆಗುತ್ತೆ ಅನ್ನೋದು ಕರ್ನಾಟಕದ ಕನ್ನಡಿಗರಿಗೆ ಒಬ್ಬನಿಗೂ ಗೊತ್ತಿಲ್ಲ. ಗೊತ್ತಾಗುತ್ತೆ ಅನ್ನೋ ನಂಬಿಕೆ ಕೂಡ ನನಗಂತೂ ಇಲ್ಲ.
ಗೆಳೆಯರೆ, ಹುಬ್ಬಳ್ಳಿಯ ಕೆ ಎಲ್ ಇ ಕಾಲೇಜಿನಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋ ಘೋಷಣೆ ಕೂಗಿದ್ರು. ಕೂಗಿದವರು ಯಾರು ಅಂತ ಪದೇ ಪದೇ ಹೇಳಬೇಕಿಲ್ಲ, ಯಾವ ಸಮುದಾಯದವರು ಅಂತ ಅದು ನಿಮಗೂ ಗೊತ್ತಿರುತ್ತೆ. ಆಗ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದದ್ದು bjp ಸರ್ಕಾರ. ಆಗ ವಿಪಕ್ಷ ನಾಯಕ ಆಗಿದ್ದವರು ಇದೇ siddaramaiah. ಆಗ ಸಿದ್ದು ರೊಚ್ಚಿಗೆ ಎದ್ದಿದ್ರು, ಪಾಕ್ ಪರ ಯಾರೇ ಘೋಷಣೆ ಕೂಗಿದ್ರು ಅದು ದೇಶದ್ರೋಹ ಅಂತ. ಅವರ ಮೇಲೆ ದೇಶದ್ರೋಹದ ಕೇಸ್ ಹಾಕಿ ಅರೆಸ್ಟ್ ಮಾಡಬೇಕು, ಸರ್ಕಾರ ಏನು ಮಾಡ್ತಾ ಇದೆ ಅಂತ ಪಂಚೆಯನ್ನು ಎತ್ತಿ ಮೇಲಕ್ಕೆ ಕಟ್ಟಿದ್ರು. ಈಗ ವಿಧಾನಸೌಧದಲ್ಲಿ ಅವರದ್ದೇ ಪಕ್ಷದ ಬೆಂಬಲಿಗರು, ಅನುಯಾಯಿಗಳು ಪಾಕ್ ಪರ ಘೋಷಣೆ ಕೂಗಿದ್ದಾರೆ. ಅವರೇ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು ಅಂತ ಅಂದಿದ್ರು. ರಿಪೋರ್ಟ್ ಬಂದಮೇಲೆ siddaramaiah ಬಾಯಿಗೆ ಪ್ಲಾಸ್ಟರ್ ಹಾಕ್ಕೊಂಡು ಜೊತೆಗೆ ಒಂದು ಬೀಗವನ್ನು ಕೂಡ ಹಾಕೊಂಡಿದ್ದಾರೆ. ಯಾವ ದೇಶದ್ರೋಹದ ಕೇಸಿಲ್ಲ, ಗಡಿಪಾರು ಇಲ್ಲ, ಯಾವುದೂ ಇಲ್ಲ. ಇನ್ನು ಈ ದೇಶದ್ರೋಹದ ಹೇಳಿಕೆ ಕೊಡೋಕೆ ಇವರಿಗೆಲ್ಲ ಬಂಡ ಧೈರ್ಯ ಎಲ್ಲಿಂದ ಬರುತ್ತೆ? ಭಾರತದಲ್ಲೇ ಇದ್ದು ಇಲ್ಲೇ ತಿಂದು ಉಂಡು ಶತ್ರು ದೇಶದ ಪರವಾಗಿ ಘೋಷಣೆ ಕೂಗ್ತಾರೆ ಅಂದರೆ ಹೇಗೆ? ಅದೇ ಯೋಗಿ ಆದಿತ್ಯನಾಥ್ ರಾಜ್ಯದಲ್ಲಿ ಆದರೆ ಏನು ಆಕ್ಷನ್ ಅನ್ನೋದು ಇಡೀ ಭಾರತಕ್ಕೆ ಗೊತ್ತಿದೆ. ಮಹಾರಾಷ್ಟ್ರದಲ್ಲಿ ಏನಾಗಿದೆ ಅದು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಆದರೆ ಕರ್ನಾಟಕದಲ್ಲಿ, ಅದರಲ್ಲೂ congress ಆಡಳಿತ ನಡೆಸೋ ಕಡೆ ಇಂಥ ಘಟನೆಗಳು ಪದೇ ಪದೇ ಯಾಕೆ ಆಗುತ್ತವೆ? ಇಲ್ಲಿ ಯಾರೋ ಬಂದು ಧೈರ್ಯ ಕೊಡಬೇಕಿಲ್ಲ, ನಾಯಕರ ಹೇಳಿಕೆಗಳೇ ಅವರಿಗೆಲ್ಲ ಧೈರ್ಯವನ್ನು ಕೊಡ್ತಾ ಇರೋದು. ಯಾಕಂದರೆ ಎಲ್ಲಿ congress ಪಕ್ಷ ಇರುತ್ತೋ ಅಲ್ಲಿ ಇಂಥ ದೇಶದ್ರೋಹದ ಕೆಲಸ ಮಾಡೋರಿಗೆ ಅಭಯಹಸ್ತ ಇದ್ದೇ ಇರುತ್ತೆ. ಇದು ಗೆಳೆಯರೆ, ಬೇರೆ ರಾಜ್ಯಗಳಿಗೆ ದೇಶದ್ರೋಹದ ಹೇಳಿಕೆಗಳಿಗೆ ಆಗೋ ಆಕ್ಷನ್ಗೂ congress ಸರ್ಕಾರ ಇರೋ ಕರ್ನಾಟಕದಲ್ಲಿ ಆಗೋ ಆಕ್ಷನ್ಗೂ ಇರೋ ವ್ಯತ್ಯಾಸ. ಈ ಕುರಿತಾದಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ಇಡಬೇಕಿತ್ತು, ಇಟ್ಟಿದ್ದೇನೆ. ನಿಮಗೇನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.